ಪತ್ರಿಕಾ ವರದಿಗಾರರು ಹಾಗೂ ವಿದ್ಯುನ್ಮಾನ ಮಾಧ್ಯಮದವರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಮ್ಮ ದೀಪು ಹಾಗೂ ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಫೌಂಡೇಶನ್ದ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ಇಲ್ಲಿ ಅಧ್ಯಕ್ಷರಾಗಿಯೂ ಈ ದೀನದಲಿತರ, ಬಡವರ, ಕೂಲಿ ಕಾರ್ಮಿಕರ ಸೇವೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಸಿ ರಂಗಸ್ವಾಮಿಯವರ ಇವರ ಸೇವೆಯನ್ನು ನೋಡಿ, ನಿಮ್ಮ ಸೇವೆ ಈ ಇಳಕಲ್ಗೆ ಅಷ್ಟೇ ಸೀಮಿತ ಆಗೋದು ಬೇಡ, ರಾಜ್ಯದ ತುಂಬ ನಿಮ್ಮ ಸೇವೆಯ ಅವಶ್ಯಕತೆ ಇದೆ ಅಂತ ಹೇಳಿ ಅವರನ್ನು ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಆ ಕಾರಣದಿಂದ ಈ ಪತ್ರಿಕಾಷ್ಠಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದರ ಬಗ್ಗೆ ವಿವರವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಪವಾಡಪ್ಪ ಚಲವಾದಿಯವರು ಹಾಗೂ ಇದೀಗ ನಿಯುಕ್ತಿಗೊಂಡಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿಯವರು ತಮಗೆ ಅದು ಅದರ ಬಗ್ಗೆ ಸವಿವರವಾಗಿ ವಿವರಿಸ್ತಾರೆ. ದಯವಿಟ್ಟು ತಾವು ಅದನ್ನು ಆಲಿಸಿ ಪ್ರಚಾರ ಪಡಿಸ್ಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ನಮೋ ಬುದ್ಧಾಯ.
ಎಲ್ಲ ನಮ್ಮ ಬೀದಿ ಬೀದಿ ವ್ಯಾಪಾರ ಜನರಿಗೆ, ನಮ್ಮ ಬಾಗಲಕೋಟೆ ಡಿಸ್ಟಿಕ್ಕು, ಹುನಗುಂದ ತಾಲೂಕು, ಇಳಕಲ್ ತಾಲೂಕು ಜನರಿಗೆ, ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಹೇಳೋದೇನಂದ್ರೆ ಅಂದ್ರೆ ಎರಡು ಸಾವಿರ ಹದಿನಾಲ್ಕರಾಗಿಂದ ನಮ್ಮ ಬೀದಿ ಬೀದಿ ವ್ಯಾಪಾರದವ್ರಿಗೆ ಮನಮೋಹನ್ ಸಿಂಗ್ ಸರ್ ಇದ್ದಾಗಿಂದ ಅವರು ಒಂದು ಬೀದಿ ವ್ಯಾಪಾರದವ್ರಿಗೆ ಒಂದು ಚಲಾವಣೆ ನಡೆಸ್ಕೊಟ್ರು. ಆವಾಗಲಿಂದನ ಈ ಬೀದಿ ವ್ಯಾಪಾರ ಅನ್ನೋದು ಎರಡು ಸಾವಿರ ಹದಿನಾಲ್ಕರಿಂದನ ಹೊರಗೆ ಬಿದ್ದಿದ್ದು. ನಮ್ಮಲ್ಲಿ ಬಾಗಲಕೋಟೆ ಡಿಸ್ಟಿಕ್ನ್ಯಾಗ ಐದು ವರ್ಷ ಆಯ್ತು. ಐದು ವರ್ಷ ಅಂದ್ರೆ ಎರಡು ಸಾವಿರ ಇಪ್ಪತ್ತರಾಗ ಚಾಲು ಆಯಿತು. ನಮ್ಮಲ್ಲಿ ಇಲೆಕ್ಷನ್ ಆಯಿತು ನಗರಸಭೆದು. ನಗರಸಭೆ ಬೀದಿ ವ್ಯಾಪಾರ ಇಲೆಕ್ಷನ್ ಆದಾಗ ಹತ್ತು ಮಂದಿದು ಇಲೆಕ್ಷನ್ ಆಯ್ತು. ಅಂದ್ರೆ ಎಂಟು ಮಂದಿ ಅವಿರೋಧ ಆದರು. ನಮ್ದು ಒಂದೇ ಎಸ್ ಸಿ ಕೋಟಾದಾಗ ಇಲೆಕ್ಷನ್ ಆಯ್ತು. ಇಲೆಕ್ಷನ್ಯಾಗ ಆರ್ಸಿ ಬಂದೆ ಮುನ್ನೂರ ಎಪ್ಪತ್ತೈದು ಓಟ್ ತೊಗೊಂಡು ಕಸಿಂದ. ಆಮೇಲೆ ಸಂಘಟನೆ ಆಯ್ತು ನಮ್ಮಲ್ಲಿ, ಬೀದಿ ವ್ಯಾಪಾರ ಸಂಘಟನೆ ಆಯಿತು. ಆ ಬೀದಿ ವ್ಯಾಪಾರ ಸಂಘಟನೆ ಸಣ್ಣಾಗಿ ಐದು ವರ್ಷ ಆಯಿತು ನಡ್ಕೋತ ಬಂತು. ಮೊದಲು ಪೊಲೀಸರಾಯಿತು, ನಗರಸಭೆದವರಾಯ್ತು, ಇವರೆಲ್ಲ ಬೀದಿ ವ್ಯಾಪಾರದವ್ರು ಅಂದ್ರೆ ಅಂದ್ರೆ ಏನಂತ ಗೊತ್ತಿಲ್ಲಾರ್ದನ ಎಲ್ಲಾರು ಕೂತ್ರ ಅಂದ್ರೆ ಅಂದ್ರೆ ಎಬ್ಬಿಸಿ ಓಡಿಸ್ತಿದ್ರು. ಅದು ಎಬ್ಬಿಸಿ ಓಡಿಸೋ ಸಂದರ್ಭನ್ಯಾಗ ಸಂಘಟನೆ ಆಗಿಂದ ಭಾಳ ಗಟ್ಟಿ ಸಂಘಟನೆ ಆಯ್ತು. ಅದು ಮಾಡ್ತಾ ಮಾಡ್ತಾ ನಮ್ಮ ಹುನಗುಂದ ತಾಲೂಕಿನಾಗ ಸಂಘಟನೆ ಆದಾಗ ಅಂದ್ರೆ ಅಂದ್ರೆ ಕಡ್ಪಟ್ಟಿಯರು ಬಿಲ್ಡಿಂಗ್ ಮುಂದೆ ಹುನಗುಂದಾಗ ಆಲ್ರೆಡಿ ಬೀದಿ ವ್ಯಾಪಾರದವರು ಐವತ್ತು ಅಂಗಡಿ ಅದಾವೆ, ಐವತ್ತರಿಂದ ಅರವತ್ತು ಅಂಗಡಿ ಅದಾವೆ. ಅಲ್ಲಿ ಕುಂದ್ರಕೊಳ್ಳಿಲ್ಲ ನಮ್ಮನ್ನು. ಅಲ್ಲಿ ಕುಂದ್ರಕೊಳ್ಳಾರ್ದ ಕಿತ್ತಿದ್ರು. ಕಿತ್ತಿಸ್ಕಿಂದ ಇಡಬಾರ್ದಂತ ಕೋರ್ಟ್ಲಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ನೋಟಿಸ್ ತರಕತ್ತಿದ್ರು. ನಾವು ಕೋರ್ಟಿಗೆ ಹೋದೆವು, ಏನೂ ಕೆಲಸ ಆಗಲಿಲ್ಲ. ಏನೂ ಕೆಲಸ ಆಗಲಿಲ್ಲ ಅಂದ್ರೆ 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 ಅವು ಮೊದಲಿನ ಎಮ್ ಎಲ್ ಎರ್ಗೆ ಹೇಳಿದೆವು, ಎಲ್ಲರಿಗೆ ಹೇಳಿದೆವು. ಆವಾಗ.
ಈಗಾಗಲೇ ನಮ್ಮ ಸಮಾಜದ ಹಿರಿಯರಾದಂಥ ಗಿರೀಶ್ ಸರ್ ಅವರು ತಿಳಿಸಿದ ಹಾಗೆ ಮತ್ತು ಪೌಡಪ್ಪ ಅವರು ತಿಳಿಸಿದ ಹಾಗೆ ನಿಮ್ಗೆ ವಿಷಯ ಗೊತ್ತಿದ್ದೆ ಗೊತ್ತು ಆಗೈತಂತ ಅಂದ್ಕೊತೀನಿ. ಏನಪ್ಪ ಅಂತಂದ್ರೆ, ದೀಪು ದೀಕ್ಷಾ ಕ್ರೀಡಾ ಮತ್ತು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದು ಮೂರು ನಿರಂತರವಾಗಿ ಮೂರು ವರ್ಷದಿಂದ ಇದು ಒಂದು ಟ್ರಸ್ಟ್ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಇದನ್ನು ಹೈಲೈಟ್ ಮಾಡಿದ್ದು, ಆಮೇಲೆ ಪ್ರಚಾರ ಮಾಡಿದ್ದು ನಮ್ಮ ಮಾಧ್ಯಮ ಮಾಧ್ಯಮ ಮಿತ್ರರು. ಫಸ್ಟ್ ಅವ್ರಿಗೆ ನಾನೇನಂದ್ರೆ ವಂದನೆಗಳನ್ನು ತಿಳಿಸುತ್ತೇನೆ. ನಮ್ಮ ಮಾಧ್ಯಮ ಮಿತ್ರರು ದು ಪ್ರ ಇದು ಇದು ದೃಷ್ಟಿ ದೃಶ್ಯ ಮಾಧ್ಯಮಗಳ ಮುಖಾಂತರವಾಗಿ, ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಂದೊಂದು ಟ್ರಸ್ಟನ್ನ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ್ತರು ಮೇನ್ ಅವರಾಗಿದ್ದಾರೆ. ಈ ಈ ಒಂದು ಕಾರ್ಯಕ್ರಮದ್ದು ಮೊನ್ನೆ ನಡೆದಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿದು ಎಲ್ಲ ಪ್ರಚಾರ ಮಾಡಿಂದ ಅದನ್ನೆಲ್ಲ ರಾಜ್ಯಾಧ್ಯಕ್ಷರು ಅದಕ್ಕೆ ಆಗಮಿಸಿದರು. ಅದನ್ನೆಲ್ಲ ನೋಡಿ ನಮ್ಗೆ ನಮ್ಮ ತಂದೆ ಸ್ವರೂಪರಾದ ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ ಇವರು ರಾಜ್ಯಾಧ್ಯಕ್ಷರು ಅದಾರ, ಇವರು ಕೆ ಪಿ ಸಿ ಸಿ ಅವ್ರ ಮುಖಾಂತರನ ನನಗೆ ಬ ಇದು ತಿಳಿಸಿ ಹೇಳಿದರು, ಈ ಟೈಪ್ ಹಿಂಗತೆ ಐತಮ್ಮ ನಿಂದು, ಬರೀ ಇಳ್ಕಲ್ಲಾಗ ಹುನಗುಂದಾಗ ಅಷ್ಟೇ ಬೇಡ, ಇಡೀ ರಾಜ್ಯಕ್ಕನ ಇದು ಮಾಡ್ತೀನಿ ಅಂದಾಗ ನಾನು ನಮ್ಮ ಗುರು ಹಿರಿಯರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇದೊಂದು ನಿರ್ಧಾರಕ್ಕೆ ಬಂದೀನಿ. ಇದನ್ನು ನಾನು ನಿಭಾಯಿಸ್ತೀನಂತ ನಿಭಾಯಿಸ್ತಾಳೆ ಅಂತೇಳಿ ನನಗೊಂದು ಈ ಅಧಿಕಾರ ಕೊಟ್ಟಾರ. ಆದ್ರೆ ನಾನು ಈ ಯಾವ ಮಟ್ಟಕ್ಕೆ ನಿಭಾಯಿಸ್ತೀನಿ ಅಂತ ಗೊತ್ತಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ಇದು ಒಂದು ಹುದ್ದೆಗೆ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತಂದು ನಾನು ಹೇಳಬಲ್ಲೆ. ಏನಪ್ಪ ಅಂತಂದ್ರೆ, ನನ್ನನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಇ ರಂಗಸ್ವಾಮಿ ಅವರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ Pavadeppa Basappa Chalavadi K P C C ಬೀದಿ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ರಾಜ್ಯ ಸಮಿತಿ ಉಪಾಧ್ಯಕ್ಷರು ಇವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಮೇಲೊಂದು ಭರವಸೆ ಇಟ್ಟು ಇದೊಂದು ಹುದ್ದೆ ಕೊಟ್ಟಾರ, ನಾನು ಇದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಸಾಮಾನ್ಯವಾಗಿ ನಾನು ಒಬ್ಬಳು ಸಾಮಾನ್ಯ ಕಾರ್ಯಕರ್ತೆ, ಒಂದು ಟ್ರಸ್ಟ್ ಮುಖಾಂತರ ಬಂದಾಕಿ ನಾನು ಈಗ ಬೀದಿ ಬದಿ ವ್ಯಾಪಾರರನ್ನು ಸಂಘಟಿಸಿ ಅವರ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ನಾನು ಪ್ರಮಾಣ ಮಾಡ್ತೇನೆ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.